ಹಲೋ ಸ್ನೇಹಿತರೆ, welcome to sisters Kai Ruchi. ನಾವಿವತ್ತು ಚೆಟ್ಟಿನಾಡ್ ಚಿಕನ್ ಮಾಡ್ತಾಯಿದ್ದೀವಿ. ಬನ್ನಿ ನೋಡೋಣ ಯಾವ ಥರ ಮಾಡೋದು ಅಂತ. ಅದಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಅದಕ್ಕೊಂದು ಮಸಾಲ ರುಬ್ಕೋಬೇಕು. ಲವಂಗ, ಚಕ್ಕೆ, ಕಲ್ಲುವ್ವ, ಜೀರಿಗೆ ಸ್ವಲ್ಪ, ಬ್ರಿಂಜಿ ಎಲೆ, ಒಣಮೆಣ್ಸಿನ್ಕಾಯಿ. ನೋಡಿ, ಇಷ್ಟು ತಗೊಂಡಿದ್ದೀವಿ ಖಾರ ತಕ್ಕಷ್ಟು. ಅದೆಲ್ಲ ಬಾಣಲಿಗೆ ಹಾಕಿ ಧನಿಯಾ ಎಲ್ಲ ಹಾಕಿ ಹುರ್ಕೊಳ್ಬೇಕು. ಈ ಥರ ಹುರ್ಕೊಬೇಕು. ನೋಡಿ, ಇವಾಗ ಜೀರಿಗೆ, ಸೋಂಕಾಳು ಹಾಕ್ತಾಯಿದ್ದೀವಿ. ಅದನ್ನು ಹಾಕಿ ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕ್ಬಿಟ್ಟು ಹುರ್ಕೊಳ್ಬೇಕು. ಸ್ವಲ್ಪ ಅದೆಲ್ಲ ಹುರಿಬೇಕು ಚೆನ್ನಾಗಿ. ನೋಡಿ, ಈ ಥರ. ಅದಕ್ಕೆ ಸ್ವಲ್ಪ ಕೊಬ್ಬರಿ ಹಾಕ್ತಾಯಿದ್ದೀವಿ ನಾವು. ನೋಡಿ, ಈ ಥರ ಹುರ್ಕೊಂಡ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕೋಬೇಕು. ಇವಾಗ ನೋಡಿ, ತಣ್ಣಗಾದ್ಮೇಲೆ ಹಾಕೋಬೇಕು. ನೋಡಿ, ಇವಾಗ ಹಾಕ್ತಾಯಿದ್ದೀವಿ. ನೋಡಿ, ರುಬ್ಬಿದ್ದೀವಿ. ನಾವು ಕುಕ್ಕರಲ್ಲಿ ಮಾಡ್ತಾಯಿದ್ದೀವಿ ಇವತ್ತು. ಕುಕ್ಕರ್ ಇಟ್ಬಿಟ್ಟು ಒಂದು ಸ್ಪೂನ್ ಎಣ್ಣೆ, ಈರುಳ್ಳಿ ಒಂದು ಹೆಚ್ಕೊಂಡಿರೋದು, ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ಕೊಳ್ಬೇಕು ಅದನ್ನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನು, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ. ರುಬ್ಕೊಂಡಿದ್ದೀವಿ ಖ ನಾವು. ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಹಾಕ್ಕೋಬೋದು. ನೋಡಿ, ಈ ಥರ ಟೊಮೊಟೊ ಒಂದೆರಡು ಟೊಮೊಟೊ ಹೆಚ್ಚಿರೋದು ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಅದನ್ನು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಈ ಥರ. ಆಮೇಲೆ ಫ್ರೈ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಈ ಥರ ಬರಬೇಕು. ನೋಡಿ, ಅದಕ್ಕೆ ಚಿಕನ್ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀವಿ, ಅದು ಹಾಕ್ತಾಯಿದ್ದೀವಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ರುಬ್ಬಿರೋ ಮಸಾಲೆನ ಹಾಕೋಣ ಅದಕ್ಕೆ. ತುಂಬ ಈಸಿಯಾಗಿರುತ್ತೆ ಇದು ಸಾರು, ಟೇಸ್ಟಿಯಾಗಿರುತ್ತೆ. ಅನ್ನ ಜೊತೆ, ಚಪಾತಿ ಜೊತೆ, ಮುದ್ದೆ ಜೊತೆ ಸೂಪರಾಗಿರುತ್ತೆ. ನೋಡಿ, ಈ ಥರ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅಂದರೆ ನೀರೆಲ್ಲ ಸ್ವಲ್ಪ ನೀರು ಹಾಕೋಬೇಕು ಬೇಯಕ್ಕೆ. ನೋಡಿ, ಈ ಥರ ಇದನ್ನು ಒಂದೇ ಒಂದು ಬಿಸಿಲಿಗೆ ತಗೋ, ಒಂದು ಬಿಸಿಲು ಬರೋವರೆಗೂ ಇಡೋಣ. ನೋಡಿ, ಇವಾಗ ಬಿಸಿಲು ಬಂದಿದೆ. ಸಾರು ಇವಾಗ ರೆಡಿಯಾಗಿದೆ. ನೋಡಿ, ಈ ಥರ ಬಂದಿದೆ ಸಾರು, ಕುದೀತಾ ಇದೆ. ನೋಡಿ, ಈ ಥರ ಚೆಟ್ಟಿನಾಡ್ ಚಿಕನ್ನು ಇವಾಗ ಸಾರು ಚೆನ್ನಾಗಿ ಬಂದಿದೆ ನೋಡಿ. ಪರಿಮಳ ತುಂಬ ಸೂಪರಾಗಿ ಬರ್ತಾ ಇದೆ ಸಾರದು. ಕೊತ್ತಂಬರಿ ಸೊಪ್ಪು ಮೇಲೆ ಉದುರಿಸ್ಕೊಂಡು ನಾವು ನೋಡಿ, ರೆಡಿಯಾಗಿದೆ ಸಾರು. ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ.